ರಾಸಾಯನಿಕ ಗೊಬ್ಬರ ಅಥವಾ ಹೇಗೆ ಸಾವಯವ ಗೊಬ್ಬರ ಯಾವ ಥರ ಅಂತ?
ಯಾವುದೇ ರೀತಿಯ ಗೊಬ್ಬರವನ್ನು ನಾವು ಸಿ ಇಷ್ಟರವರೆಗೆ ಇದಕ್ಕೆ ನಾವು ಬಳಸಲಿಲ್ಲ. ಸಮಾಜಕ್ಕೆ ಪೂರಕವಾಗಿರುವಂಥದ್ದು ಇದು.
ಹ್ಮ್ ಹ್ಮ್
ಇನ್ನು ನೀವು ಇದನ್ನು ನಮ್ಮ ನನ್ನ ಗದ್ದೆಯಲ್ಲಿ ನೀವು ಮಾಡಬೇಕು ಅಂತ ಹೇಳಿ ಅವರೇ ಬಂದು ಕೇಳಿದರು.
ಹ್ಮ್ ಹ್ಮ್
ಅಥವಾ ಹೆಚ್ಚು ನೀರಿದ್ದಾಗ ಬೆಳೆಯುವಂತಹದ್ದಾಗಲಿ ಅಥವಾ ಆರೋಗ್ಯಕರವಾಗಲಿ, ಹೀಗೆ ಬೇರೆ ಬೇರೆ ವಿಧದ ತಳಿಗಳು ನಮ್ಮಲ್ಲಿರುವುದು. ಕೆಂಪು ಭತ್ತ ಅಂತ ಹೇಳ್ತೇವೆ, ಬಿಳಿ ಅಕ್ಕಿ ಅಂತ ಹೇಳ್ತೇವೆ, ಕಪ್ಪು ಅಕ್ಕಿ ಅಂತ ಹೇಳ್ತೇವೆ. ಆನಂತರ ಯಾವುದು ಕಪ್ಪು ಕಪ್ಪು ಅಕ್ಕಿಯ ಒಳಗೆ ಬಿಳಿ ಅಕ್ಕಿ ಇರುವಂಥದ್ದು ಹೇಳ್ತೇವೆ.
ಹ್ಮ್ ಹ್ಮ್ ಬಿಳಿ ಅಕ್ಕಿ.
ಕೆಲವರೆಲ್ಲ ಯೋಚನೆ ಮಾಡ್ಬೋದು, ಏನಪ್ಪ ಇವರಿಗೆ ಒಂದು ಪ್ರಶಸ್ತಿ ಬರ್ತದೆ, ಗರಿ ಬರ್ತದೆ, ಮತ್ತೆ ಅದನ್ನು ಮಾಡ್ತಾರೆ, ನಿಲ್ಲಿಸ್ತಾರೆ, ಅಷ್ಟು ಎಲ್ಲ ಬೀಜಗಳನ್ನು ಭತ್ತಗಳನ್ನು ಮಾಡಿಕೊಂಡು ಯಾರು ಕುತ್ಕೊಳ್ತಾರೆ. ಹೇಗೋ ಇಲ್ಲಿವರೆಗೆ ಮಾಡಿಕೊಂಡು ಬಂದಿದ್ದೇವೆ, ಎಷ್ಟು ಕಷ್ಟಪಟ್ಟಾದ್ರೂ ಮುಂದೆ ಕೂಡ ಮಾಡಿಕೊಂಡು ಹೋಗ್ತೇವೆ.
ಹ್ಮ್ ಹ್ಮ್
ಮತ್ತೆ ಯಾವ ರೈತರಿಗೆ ಈ ಇಲ್ಲಿ ಇದರಲ್ಲಿರುವಂತಹ ಭತ್ತದಲ್ಲಿ ಯಾವುದಾದ್ರೂ ಒಂದು ತಳಿಗಳನ್ನು ಬೆಳೆಸುವಂತಹ ಆಸಕ್ತಿ ಇದೆ ಅಂತಂದ್ರೆ ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಸ್ಟೋರಿ ಒನ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಕಳೆದ ಎಪಿಸೋಡ್ನಲ್ಲಿ ನೀವು ನೋಡಿದ್ರಿ Asma Bhanu ಅವರ ಮನೆಯಲ್ಲಿ ಅವರು ಸಂಗ್ರಹಿಸಿಟ್ಟಂಥ ಭತ್ತದ ಬಗ್ಗೆ ಒಂದಷ್ಟು ಮಾಹಿತಿ ನಮ್ಗೆ ನೀಡಿದರು. ಸೊ ಈಗ ನಾವೀಗ ಅವರ ಅವರು ಕೃಷಿ ಮಾಡ್ತಿರುವಂಥ ಗದ್ದೆಯಲ್ಲಿದ್ದೇವೆ. ಸೊ ಮೇಡಮ್ ಇದ್ದಾರೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ. ಮೇಡಮ್, ಇಲ್ಲಿ ಭತ್ತ ಕೃಷಿ ಮಾಡ್ತಿರೋದು, ನಾವೊಂದು ಸ್ಟೆಪ್ ಸ್ಟೆಪ್ ಮಾತಾಡ್ಕೊಂಡು ಹೋಗೋದಾದರೆ ಈ ಲ್ಯಾಂಡ್ ಬಗ್ಗೆ ಮಾತಾಡೋದಾದರೆ ಹೇಗೆ ಸಿಕ್ತು ಈ ಲ್ಯಾಂಡ್ ಮತ್ತು ಇದು ಯಾವ ರೀತಿ ಅಂತ?
ಈ ಜಾಗ ನಾವು ಕಾರ್ಕಳ ಪೇಟೆಯಲ್ಲಿ ನೂರ ನಾಲ್ಕು ವಿಧದ ತಳಿಗಳನ್ನು ಬೆಳೆಸಿದಾಗ ಇಲ್ಲಿ ಈ ಜಾಗದ ಓನರ್ ಆಗಿರುವಂತಹ ಶ್ರೀಯುತ ವೆಂಕಟೇಶ್ ಮಯ್ಯ ಅವರು, ಅವರಿಗೆ ಪತ್ರಿಕೆಗಳ ಮೂಲಕ ಗೊತ್ತಾಯಿತು ನಾವು ಹೀಗೆ ಹೀಗೆ ಮಾಡ್ತಾ ಇದ್ದೇವೆ, ವಿಧ ವಿಧದ ತಳಿಗಳನ್ನೆಲ್ಲ ಉಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅವರು ಅವರಾಗಿಯೇ ನಮಗೆ ಸಂಪರ್ಕಿಸಿದ್ರು.
ಹ್ಞೂ ಹ್ಞೂ ಹಾಂ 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 ಹ್ಞೂ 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 ಹ್ಞೂ
ನೀವು ಇನ್ನು ಮುಂದೆ ಈ ಬೇರೆ ಬೇರೆ ವಿಧದ ತಳಿಗಳನ್ನು ಬೆಳೆಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀರಿ, ಬಹಳ ಉತ್ತಮವಾದಂತಹ ಕೆಲಸ, ಸಮಾಜಕ್ಕೆ ಪೂರಕವಾಗಿರುವಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನು ನೀವು ಇದನ್ನು ನಮ್ಮ ನನ್ನ ಗದ್ದೆಯಲ್ಲಿ ನೀವು ಮಾಡಬೇಕು ಅಂತ ಹೇಳಿ ಅವರೇ ಬಂದು ಕೇಳಿದರು.
ಹ್ಞೂ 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 ಹ್ಞೂ
ಹಾಗೆ ಮುಂದಿನ ವರ್ಷದಿಂದ ಅವರ ಈ ಈ ಈ ಒಂದು ಜಾಗದಲ್ಲಿ ನಾವು ಪ್ರಾರಂಭಿಸಿದ್ವಿ ಮಾಡಿ.
ಹಾಂ, ಇದು ಸಾಧಾರಣ ಎಷ್ಟು ವರ್ಷದ ಹಿಂದೆ ನಿಮಗೆ ಲ್ಯಾಂಡನ್ನು ಕೊಟ್ಟರು ಅವರು?
ಇದು ಈಗ ಆರು ವರ್ಷ ಆಯಿತು ಇಲ್ಲಿ ಮಾಡಿ ಶುರು ಮಾಡಿ ನಾವು ಆರು ವರ್ಷ ಆಯಿತು.
ಹಾಂ, ಆರು ವರ್ಷದಿಂದ ನೂರ ಹತ್ತು ತಾಳೆ ನೂರ ನಾ
ನೂರ ನಾಲ್ಕು ತಳಿ ಪ್ರಾರಂಭ ಮಾಡಿ ಸಾಧಾರಣ ಎಂಟರಿಂದ ಒಂಬತ್ತು ವರ್ಷ.
ಅದು ಎಲ್ಲಿ ಮಾಡ್ತಿದ್ರಿ ಮೇಡಮ್ ಮೊದಲು?
ಅದು ಕಾರ್ಕಳ ಪೇಟೆಯಲ್ಲಿ ಒಬ್ರು ಕಿಶೋರ್ ಅಂತ ಹೇಳಿದ್ದಾರೆ, ಅವರ ಜಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ ಕಾರ್ಕಳ ಪೇಟೆಯಲ್ಲಿ.
ಹಾಂ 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 ಅಂದರೆ ನೀವು ಈ ಲ್ಯಾಂಡಿಗೆ ಬರೋ ಮುಂಚೆ ಇಲ್ಲಿ ಭತ್ತ ಕೃಷಿ ಮಾಡ್ತಿದ್ರು ಅಥವಾ ಹೇಗೆ?
ಅದರ ಹ್ಮ್ ನನ್ನ ಪತಿಯವರು ಅವ್ರದ್ದು ಕೃಷಿ ಮೂಲ ಮನೆಯವರೇ ಆಗಿದ್ರು. ಅವರಿಗೆ ಕೃಷಿಯಲ್ಲಿ ತುಂಬ ಆಸಕ್ತಿ ಕೂಡ ಇದೆ. ಸೊ ಅವರ ಅವರ ಆಸಕ್ತಿಯಿಂದ ನಾವು ಮುಂದುವರ್ಸ್ಕೊಂಡು ಹೋಗಿರೋದು ಇದನ್ನು.
ಓಕೆ ಮೇಡಮ್, ಈಗ ಇದು ನೀವು ಇಲ್ಲಿ ನಾವು ನೋಡ್ತಿರ್ಬೋದು ಸ್ನೇಹಿತರೆ, ಯಾವ ರೀತಿ ಸಾವಿರದ ಐನೂರ ತೊಂಬತ್ತು ಕೃಷಿಯನ್ನು, ಭತ್ತದ ಕೃಷಿಯನ್ನು ಯಾವ ರೀತಿ ಮಾಡ್ತಾರೆ ಅಂತ ನಿಮಗೊಂದು ಡೌಟ್ ಇರ್ಬೋದು. ಸೊ ನೋಡ್ಬೋದು ಅದು ಯಾವ ರೀತಿ ಮಾಡ್ತಾರೆ ಅಂತ ಅದರ ಕೃಷಿಯನ್ನು. ಮೇಡಮ್, ಇದು ಇದರ ಸ್ವಲ್ಪ ವ್ಯವಸಾಯದ ಬಗ್ಗೆ ನೀವು ಸ್ವಲ್ಪ ಹೇಳೋದಾದರೆ ಯಾವ ಯಾವಾಗ ಇದು ಸ್ಟಾರ್ಟ್ ಮಾಡಿದ್ರಿ ಮೇಡಮ್?
ಈ ಈ ವರ್ಷದ ಇದನ್ನು ನಾವು ಏಪ್ರಿಲ್ ಮೇ ತಿಂಗಳಿಗೆ ಬೇಕಾದಂತಹ ಬೇರೆ ಬೇರೆ ತಳಿಗಳನ್ನೆಲ್ಲ ಬೇರೆ ಬೇರೆ ಜಾಗದಿಂದ ತಂದು ಸಂಗ್ರಹಿಸಿ ಎಲ್ಲ ಇಟ್ಟಾಗಿತ್ತು ಏಪ್ರಿಲ್ ಒಳಗೆ.
ಹ್ಞೂ ಹ್ಮ್ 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 ಹ್ಮ್
ಏಪ್ರಿಲಲ್ಲಿ ಒಂದ್ಸಲ ನಾವು ಈ ನಮ್ಮ ಮನೆಯಲ್ಲಿಯೇ ನಾವು ಟ್ರೇಗಳಲ್ಲಿ ಹಾಕಿದೆವು ಸೀಡ್ಲಿಂಗ್ಸ್ ಅನ್ನು ಮಾಡ್ಲಿಕ್ಕಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಹಾಕಿದಾಗ ಪ್ರಾರಂಭದಲ್ಲಿ ಎಲ್ಲ ಆ, ಇಲಿ ಇಲಿಯಿಂದಾಗಿ ಎಲ್ಲ ಆಚೆ ಈಚೆ ಆಗಿ ನಾಶ ಮಾಡಿತ್ತು ಅದು ಒಂದ್ಸಲ ಮಾಡಿದ ಟ್ರೇ ಹಾಕಿದ್ದು.
ಹ್ಮ್ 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 ಹ್ಮ್.
ಮತ್ತೆ ಪುನಃ ಆ ತಳಿಗಳನ್ನೆಲ್ಲ ಶಾಲೆಗಳಿಗೆ ಎಲ್ಲ ಕೊಟ್ಟು ಮಿಕ್ಸ್ ಮಾಡಿದ್ರಲ್ಲ ಅದೆಲ್ಲ, ಅದನ್ನು ಶಾಲೆಗಳಿಗೆಲ್ಲ ಕೊಟ್ಟು ನಂತರ ಮತ್ತೆ ಪುನಃ ಹಾಕಿದೆವು.
ಹೆಗ್ಗಣ ಕಾಟ ಸ್ವಲ್ಪ ಜಾಸ್ತಿ ಅಂತಲ್ಲ ಮೇಡಮ್?
ಹಾ, ಅಂದರೆ ಮತ್ತೆ ಪುನಃ ಹಾಕಿದಂತಹ ತಳಿಗಳನ್ನು ಇಲ್ಲಿ ಕೆಳಗೆ ಇಟ್ಟರೆ ಇಲಿಗಳು ಬಂದು ಹಾಳು ಮಾಡ್ತೇವೆ ಅಂತ ಹೇಳಿ ತಗೊಂಡೋಗಿ ಮೇಲೆ ಇಟ್ಟೆವು.
ಹ್ಮ್ ಹ್ಮ್.
ಮೇಲೆ ಇಟ್ಟಾಗ ಅಲ್ಲಿ ಬ ಮಂಗ ಎಲ್ಲ ಬಂದು ಎಲ್ಲ ಅದು ಸಹ ನಾಶ ಮಾಡಿತ್ತು. ಇದು ಮೂರನೇ ಸಲ ಹಾಕಿ ನಂತರ ತಂದು ಇಲ್ಲಿ ಟ್ರಾನ್ಸ್ಫರ್ ಮಾಡಿರುವಂಥ ತಳಿಗಳು.
ಓ, ಮೂರನೇ ಸರ್ತಿ.
ಮೂರನೇ ಸಲ ಈ ಸಲ.
ಓ ಹೋ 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 ಹೋ.
ಹ್ಮ್ ಮೂರು ಸಲ ಸೀಡ್ಲಿಂಗ್ ಮಾಡಲಿಕ್ಕೆ ನಮಗೆ ಏಪ್ರಿಲಿಂದ ಮೇವರೆಗೆ ಮೂರನೇ ಸಲ ಮೂರು ಸಲ ಮಾಡಿದ್ದೇವೆ ಅದನ್ನು.
ಓ ಹೋ ಹೋ ಹೋ.
ಹ್ಮ್ ತುಂಬ ಕೆಲಸ ಆಗಿದೆ ಮಾಡಬೇಕಿದ್ರೆ.
ಅಂದರೆ ಇದೀಗ ಇದು ಬಿತ್ತನೆ ರೂಪ ಮಾಡ್ತೀರಾ ಅಥವಾ ಹೇಗೆ ಸರ್ ಮೇಡಮ್ ಇದು ಕೃಷಿ ಮಾಡೋದು?
ಹ್ಮ್ ಇಲ್ಲ, ನಾವು ಟ್ರೇ ಇರ್ತದಲ್ಲ, ಟ್ರೇ ನಿಮಗೆ ಕಾಣ್ಬೋದು ಅಲ್ಲಿ ಇತ್ತು ಟ್ರೇ, ಅಲ್ಲಿ ಎದುರಿಗೆ ಇಟ್ಟಿದ್ದೆವು.
ಹಾಂ, ಓಕೆ. ಹಾಂ, ಓಕೆ. ಹಾಂ,
ಆ ಟ್ರೇಯಲ್ಲಿ ನಾವು ಒಂದು ಟ್ರೇಯಲ್ಲಿ ಐವತ್ತು ಬೇರೆ ಬೇರೆ ತಳಿಗಳನ್ನು ಹಾಕುವಂಥ ಒಂದು ಆ ಹೋಲ್ಸ್ ಇದೆ.
ಅದಕ್ಕೆಲ್ಲ ಹೆಸರೆಲ್ಲ ಕೊಟ್ಟು.
ಆ ಹೋಲ್ಸಲ್ಲಿ ನಾವು ಒಂದೊಂದು ಇದಕ್ಕೆ ಬಾಕ್ಸಿಗೆ ಒಂದೊಂದು ನಂಬರನ್ನು ಕೊಟ್ಟು ಅದೇ ರೀತಿಯ ನಂಬರವನ್ನು ಕೂಡ ನಮ್ಮ ಮನೆಯಲ್ಲಿರುವಂಥ ಡೈರಿಯಲ್ಲಿ ಕೂಡ ನಾವು ಬರೆದಿಟ್ಟು ಯಾವ ಕೃಷಿಕರಿಂದ ತಂದ ತಂದಿರ್ತೇವೆ ಆ ಕೃಷಿಕರು ಕೊಟ್ಟಿರುವಂತಹ ಒಂದು ಸಂಖ್ಯೆಯನ್ನು ಕೂಡ ಇದಕ್ಕೆ ಬರೆದಿಟ್ಟುಕೊಂಡು ನಂತರ ಸೀಡ್ಲಿಂಗ್ಸಲ್ಲಿ ಹಾಕ್ತೇವೆ.
ಹಾಂ ಹಾಂ.
ಅದರಲ್ಲಿ ಚಿಕ್ಕ ಚಿಕ್ಕ ಸೀಡ್ಲಿಂಗ್ ಆದ ನಂತರ ಗದ್ದೆಗೆ ತಂದು ಟ್ರಾನ್ಸ್ಫರ್ ಮಾಡೋದು.
ಹ್ಞೂ, ಅಂದರೆ ಅದೊಂದು ಟೈಮ್ ಬಂದ ತಕ್ಷಣ ಅದು ಹೇಗೆ ಮೊಳಕೆ ಬಂದು?
ಹೌದು, ಅದೇ ಸೀಡ್ಲಿಂಗ್ ಮಾಡಿದ ನಂತರ ತಂದು ಹಾಕ್ತೇವೆ.
ಹಾಂ ಹಾಂ ಹಾಂ
ಅಲ್ಲಿ ಹಾಕುವಾಗ ನಾವು ಭತ್ತವನ್ನೇ ಹಾಕಿರ್ತೇವೆ ಟ್ರೇಯಲ್ಲಿ.
ಹಾಂ ಹಾಂ. ಈಗ ಅಲ್ಲಿಂದ ತಂದು ಎಲ್ಲ ಕೃ ಭತ್ತವನ್ನು ಒಂದೇ ಸಲ ಇದು ಮಾಡ್ತೀರಾ ಹೇಗೆ?
ಹ್ಮ್
ಇಲ್ಲಿ ಬಂದು ಬಿತ್ತನೆ ಮಾಡೋದು, ನಾಟಿ ಮಾಡೋದು?
ಭತ್ತ ನಾಟಿ ಮಾಡೋದು, ಇಲ್ಲಿ ಬಂದು ನಾಟಿ ಮಾಡುವಂಥದ್ದು. ಈಗ ನಾವು ಒಂದು ಒಂದು ಸಲಕ್ಕೆ ಒಂದು ಇನ್ನೂರರಿಂದ ಮುನ್ನೂರು ಅಷ್ಟು ತಂದು ಒಂದು ಸಲಕ್ಕೆ ಆಗ್ತದೆ ನಮಗೆ.
ಹ್ಞೂ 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 ಹ್ಞೂ
ಮತ್ತು ಯಾರಿಗೆ ಕೂಡ ಕೆಲಸದಕ್ಕೆ ಬಳಸುವುದಿಲ್ಲ, ಅದಕ್ಕೆ ನಾವೇ ಮಾಡ್ತೇವೆ.
ಹ್ಞೂ.
ಯಾಕೆ ನಾವೇ, ನಾನು, ನನ್ನ ಗಂಡ, ನನ್ನ ಇಬ್ಬರು ಮಕ್ಕಳು, ನಾವು ನಾಲ್ಕು ಜನವೇ ಆ ಸೀಡ್ಲಿಂಗ್ಸನ್ನು ಇಲ್ಲಿಗೆ ತಂದು ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ನೀವು ಗಂಡ ಹೆಂಡತಿ? ಹ್ಞೂ,
ಯಾಕಂತ ಹೇಳಿದರೆ ಅದರ ಹಾಕಿರುವಂಥ ನಂಬರು ಅದು ಇದು ಎಲ್ಲ ನಮಗೆ ಮಾತ್ರ ಅದು ಗೊತ್ತಿರೋದು.
ಕರೆಕ್ಟ್, ಹೌದು.
ಮತ್ತು ಇಲ್ಲಿ ಬಂದು ತಂದು ಹಾಕಿದಾಗ ಇನ್ನೇನು ಮಿಕ್ಸ್ ಆಗೋದು ಬೇಡ ಅಂತ ಹೇಳಿ ನಾವೇ ಮಾಡ್ತೇವೆ ಅದನ್ನು.
ಹಾಂ ಹಾಂ. ಅಂದರೆ ಇದಕ್ಕೆ ಗೊಬ್ಬರ ಆ ಥರ ಏನಾದರೂ ರಾಸಾಯನಿಕ ಗೊಬ್ಬರವಾ ಅಥವಾ ಹೇಗೆ ಸಾವಯವ ಗೊಬ್ಬರ ಯಾವ ಥರ ಅಂತ?
ಯಾವುದೇ ರೀತಿಯ ಗೊಬ್ಬರವನ್ನು ನಾವು ಸಿ ಇಷ್ಟರವರೆಗೆ ಇದಕ್ಕೆ ನಾವು ಬಳಸಲಿಲ್ಲ.
ಹಾಂ ಹಾಂ.
ಯಾವುದೇ ರೀತಿಯ ಗೊಬ್ಬರದ ನಮಗೆ ನಾವು ಅದಕ್ಕೆ ಸಾವಯವವಾಗಿ ರಾ ನೈಸರ್ಗಿಕವಾಗಿ ಮಾಡಬೇಕು ಅನ್ನೋದು ನಮ್ಮದೊಂದು ಇದು ಹಠ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಯಾವುದೇ ರೀತಿಯ ಗೊಬ್ಬರವನ್ನು ಈ ಇದಕ್ಕೆ ಬೇರೆ ಬೇರೆ ವಿಧದ ತಳಿಗಳನ್ನು ಬಳಸುವಲ್ಲಿ ಬೆಳೆಸುವಲ್ಲಿ ನಾವು ಬಳಸ್ತಿಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಇದರಿಂದ ನಾವು ಕೆಲವೊಂದು ಸೀಡ್ಗಳನ್ನು ಬೇರೆಯವರ ಗದ್ದೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯುತ್ತೆ ಬೆಳೀತಾ ಇದ್ದೇವೆ.
ಹ್ಞೂ
ಅಲ್ಲಿ ಕೂಡ ನಾವು ಯಾವುದೇ ರೀತಿಯ ರಾಸಾಯನಿಕವನ್ನು ಬಳಸ್ತಾ ಇಲ್ಲ.
ಹ್ಞೂ. ಈಗ ಈ ಗದ್ದೆಯಲ್ಲಿ ಎಷ್ಟಿದೆ ಮೇಡಮ್ ಒಟ್ಟಿಗೆ ಒಂದು
ಈ ಇದರಲ್ಲಿ ಒಂದು ಇದರಲ್ಲಿ ಒಂದು ಸಾವಿರದ ಇನ್ನೂರು ತಳಿ ಇದೆ. ಈ ಒಂದು ಇಡೀ ಇದರಲ್ಲಿ ಒಂದು ಸಾವಿರದ ಇನ್ನೂರು ಅಲ್ಲಿ ಮುನ್ನೂರು ಇದೆ.
ಇದರಲ್ಲಿ? ಹಾಂ ಓಕೆ.
ಆಚೆ ಕಡೆ ಮುನ್ನೂರು, ಹೌದು, ಮುನ್ನೂರ ತೊಂಬತ್ತು, ಒಟ್ಟಿಗೆ ಒಂದು ಸಾವಿರದ ಐನೂರ ತೊಂಬತ್ತು.
ಹಾಂ, ಇದರಲ್ಲಿ ಮುನ್ನೂರು ಇದೆ ಅಲ್ಲ ಮೇಡಮ್? ಹಾಂ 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 ಇದು
ಒಂದು ಸಾವಿರದ ಇನ್ನೂರು ಈ ಗದ್ದೆಯಲ್ಲಿದೆ, ಮುನ್ನೂರ ತೊಂಬತ್ತು ಅಲ್ಲಿದೆ.
ಹಾಂ ಇದು ನಮ್ಮ ಮೂರು ಸೀಸನಲ್ಲಿ ಮಾಡ್ತೀರಾ ಅಥವಾ ಈಗ ನಿಮಗೆ ಅಥವಾ ಬರೀ ಒಂದು
ತಳಿಗಳನ್ನು ನಾವು ಇಷ್ಟರವರೆಗೆ ವರ್ಷಕ್ಕೆ ಒಂದೇ ಸಲ, ವಿವಿಧ ವಿವಿಧ ಜಾತಿದ್ದು ಒಂದೇ ಸಲ.
ಈಗ ಒಂದು? ಹಾಂ ಹಾಂ ಅಂದರೆ ಮುಂಗಾರು ಮಳೆ ಸಮಯದಲ್ಲಿ ಬಂದ ಮಾತ್ರ
ಆದರೆ ಹಾ ಆದರೆ ಬೆಳೆಗಳನ್ನೆಲ್ಲ ಬೇ ಒಂದು ಎರಡು ಸಲ ಹಾಗೆ ಮಾಡ್ತೇವೆ ವರ್ಷಕ್ಕೆ.
ಮಾಡ್ತೀರಿ. ಒಂದು ಇದೇ ಗದ್ದೆಯಲ್ಲಿ ಮಾಡ್ತೀರಿ, ಬೇರೆಯವರ ಗದ್ದೆ ಜಾಗ ಮಾಡ್ತೀರಿ.
ಇಲ್ಲ, ಬೇರೆಯವರ ಜಾಗದಲ್ಲಿ ಮಾಡ್ತೇವೆ. ಹೌದು, ಬೇರೆಯವರ ಜಾಗದಲ್ಲಿ.
ಸೊ ಇದರಲ್ಲಿ ನಿಮಗೆ ಇದೇ ಕ್ಯಾಟಗರಿ ಅಂತ ಇರುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ? ಪ್ರತಿ ಒಂದು ಸಾವಿರದ ಐನೂರ ತೊಂಬತ್ತನ್ನು ಗಮನಿಸಬೇಕಾಗ್ತದೆ.
ಹೌದು ಹೌದು.
ಅದು ಯಾವ ರೀತಿ ಚಾಲೆಂಜ್ ಮೇಡಮ್ ಅಂತ ಅಂದರೆ ನೀವು ನಿನ್ನೆ ಹೇಳಿದ್ರಿ ಮಾತಾಡುವಾಗ, ಇದು ನಾವು ಮಕ್ಕಳ ಮಕ್ಕಳಿಗಿಂತ ಜಾಸ್ತಿ ಪಾಲನೆ ಮಾಡಬೇಕಾಗಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಪ್ರತಿನಿತ್ಯ ಬಂದು ಒಂದೊಂದರದ್ದು ಯಾವುದಕ್ಕೆ ಅದರ ಒಂದು ಭತ್ತದಲ್ಲಿ ಕ್ರಿ ಒಂದು ಏನಾದರೂ ಅದೇ ಕಾಯಿಲೆ ಬಂದರೆ ಅದು ಐಡೆಂಟಿಫೈ ಮಾಡ್ಬೋದು.
ಹ್ಮ್ ಹ್ಮ್
ಇದರಲ್ಲಿ ನೂರ ಒಂದು ಬೇರೆ ಬೇರೆ ತಳಿ ಇದೆ, ಅಂದರೆ ಯಾವ ಥರ ಅದು ಯಾವ ಥರ ನಿಮಗೆ ಚಾಲೆಂಜ್ ಆಗಿರ್ತದೆ?
ಹ್ಮ್ ಆ್ಯಕ್ಚುಲಿ ನಮಗೆ ರಾಸ್ ರಾಸಾಯನಿಕಗಳನ್ನು ಯಾವುದೇ ರೀತಿಯನ್ನು ಬಳಸದೆ ನಾವು ಮಾಡೋದ್ರಿಂದ ಅದೊಂದು ನಮಗೆ ದೊಡ್ಡ ಚಾಲೆಂಜ್.
ಓಕೆ.
ಯಾ ಅಂದರೆ ಹುಳಗಳೆಲ್ಲ ಸ್ವಲ್ಪ ಬರುವಂಥ ಸಾಧ್ಯತೆಗಳು ಹೆಚ್ಚಿರ್ತದೆ ಒಂದು.
ಹ್ಞೂ
ಇನ್ನೊಂದು, ನಾವು ಅದಕ್ಕೆ ಇಂಥದ್ದೇ ತಳಿ ಇಂಥದ್ದೇ ಜಾಗದ್ದು ಅಂತ ಹೇಳಿ ನಮಗೆ ಗೊತ್ತಿರೋದ್ರಿಂದ ಆ ಆ ರೈತರ ಕಾಂಟ್ಯಾಕ್ಟ್ ನಂಬರೆಲ್ಲ ನಮ್ಮ ಹತ್ರ ಇರೋದ್ರಿಂದ ನಾವು ಯಾವುದೇ ರೀತಿಯ ನಮಗೆ ಸಮಸ್ಯೆ ಬಂದಾಗ ನಾವು ಅವರಲ್ಲಿ ವಿಚಾರಿಸಲಿಕ್ಕೆ ಶುರು ಮಾಡ್ತೇವೆ, ಪ್ರಾರಂಭಿಸಲಿಕ್ಕೆ ಶುರು ಮಾಡ್ತೇವೆ.
ಹ್ಞೂ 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 ಹ್ಞೂ
ಈಗ ಹೀಗೆ ಆಗ್ತಾ ಉಂಟು ತಳಿ ಇದು, ಇದು ಬೆಳೀತಾ ಬೆಳೆಯುವಲ್ಲಿ ಏನೋ ಅದಕ್ಕೆ ಸ್ವಲ್ಪ ಸಮಸ್ಯೆ ಆಗಿದೆ ಅಂತೇಳಿ ನಾವು ಅಲ್ಲಿಯ ಕೃಷಿಕರಲ್ಲಿ ವಿಚಾರಿಸಿ, ಅಲ್ಲಿಯೂ ಸಮಸ್ಯೆ ಸಿಗದಿದ್ದಾಗ ಕೆ ವಿ ಕೆ ಅವರ ಹತ್ರ ಕೇಳಿಕೊಂಡು ಅದಕ್ಕೆ ಬೇಕಾದಂಥ ಇದನ್ನು ಮಾಡ್ತೇವೆ, ವ್ಯವಸ್ಥೆಯನ್ನು.
ಹ್ಞೂ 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 ಅದಕ್ಕೆ ಬೇಕಾದಂಥ ಮಾಹಿತಿ ತಗೊಳ್ತೀರ. ಈಗ ಇದರಲ್ಲಿ ಸದ್ಯ ಎಲ್ಲ ಕೆಲವೊಂದು ಇದರಲ್ಲಿ ಕಟ್ಟಿಂಗ್ ಆಗಿದೆ, ಕಟ್ಟಿಂಗ್ ಆಗಿದೆ.
ಹ್ಞೂ ಹೆಚ್ಚಿನದು ಕಟ್ ಮಾಡಿದ್ದೇವೆ ನಾವು, ಹೌದು, ತೆಗೆದಿದ್ದೇವೆ.
ಸೊ ಇದರಲ್ಲಿ ಸ್ವಲ್ಪ ಲೇಟಾಗಿ ನಮಗೆ ಫಲ ಕೊಡೋದು ಅಂದರೆ ಇಳುವರಿ ಕೊಡೋದು ಇದೆ ಅಂತ ಅನಿಸ್ತದಲ್ಲ ಮೇಡಮ್?
ಹಾಂ ಹಾಂ ಹೌದು, ಕೆಲವೊಂದು ತಳಿಗಳು.
ಎಷ್ಟು ಒಂದು ಅರ್ಧಕ್ಕರ್ಧ ಹೇಗೆ ಮೇಡಮ್ ಈಗ ಸದ್ಯಕ್ಕೆ?
ಹಾಂ
ಅಂದರೆ ಕಟ್ಟಿಂಗ್ ಆಗೋದು ಅರ್ಧಕ್ಕರ್ಧ ಇದೆಯಾ ಹೇಗೆ?
ಇಲ್ಲ, ಅರ್ಧಕ್ಕರ್ಧ ಇಲ್ಲ, ನಾವು ಹೆಚ್ಚಿನದನ್ನು ತೆಗೆದಿದ್ದೇವೆ ಇದರಲ್ಲಿ.
ಹಾಂ ಸದ ಹಾಂ ಹಾಂ ಹಾಂ
ಒಂಬೈನೂರರಷ್ಟು ನಾವು ಈಗಾಗಲೇ ತೆಗೆದಾಗಿದೆ.
ಹಾಂ
ನಂತರ ಇದು ಏನಿಲ್ಲದಿದ್ದನ್ನು ಒಳಗಡೆ ಏನಿರುವುದಿಲ್ಲಲ್ಲ ಅಂಥದ್ದೆಲ್ಲ ಕೆಲವು ಬಿಟ್ಟಿದ್ದೇವೆ ಇದರಲ್ಲಿ.
ಈ ಥರ ಒಂದು ಕೃಷಿ ಮಾಡಬೇಕಂದ್ರೆ ನೀ ಜಾಗದಲ್ಲಿ ನೀರು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ನೀರು ಬೇಕಾಗ್ತದೆ.
ಇಲ್ಲಿ ನೀರಿನ ವ್ಯವಸ್ಥೆ ನಿಮಗೆ ಯಾವ ರೀತಿ ಇದೆ?
ಇಲ್ಲಿ ಅವರದ್ದು ಇಲ್ಲಿಯೇ ಒಂದು ಕೆರೆ ಇದೆ, ಆ ಕೆರೆಯಿಂದ ನೀರನ್ನು ಇಲ್ಲಿಗೆ ಸಪ್ಲೈ ಮಾಡ್ತಾರೆ ಇಂಗು ಗುಂಡಿ ಥರ.
ಹಾಂ, ಇಂಗು ಗುಂಡಿ ಥರ
ಮತ್ತು ನಮಗೆ ನೀರಿಗಾಗಲಿ ಅಥವಾ ನಾವು ಇಲ್ಲಿ ಪದೇ ಪದೇ ಬಂದು ಹೋಗುವುದಕ್ಕಾಗಲಿ ನಮಗೆ ಯಾವುದಕ್ಕೂ ಈ ಜಾಗದವರು ಅಡ್ಡಿ ಮಾಡದ ಕಾರಣ ನಮಗೇನು ಸಮಸ್ಯೆ ಅಂತ ಹೇಳಿ ಅನ್ ಹಾಂ ಫ್ರೀಡಮ್ ಇದೆ.
ತುಂಬ ಫ್ರೀಡಮ್ ಇದೆ. ಹ್ಞೂ ಸ್ನೇಹಿತರೆ, ನಾವೀಗ ಇಲ್ಲಿ ಒಂದು ಭತ್ತದ ತಳಿ ಮುಂದೆ ಇದ್ದೇವೆ. ಯಾವ ಊರಿನ ಇದು ತಳಿ ಮೇಡಮ್ ಇದು?
ಇದು ಹೆಚ್ಚಾಗಿ
ಹ್ಞೂ ಹ್ಞೂ ಹ್ಞೂ
ಮಂಡ್ಯ, ಅನಂತರ ಚಾಮರಾಜನಗರ ಆ ಕಡೆ ಇದನ್ನು ಹೆಚ್ಚಾಗಿ ಬೆಳೀತಾರೆ, ಬೆಳೆಸ್ತಾರೆ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ಏನಂತ ಹೇಳಿದರೆ ನಮ್ಮಲ್ಲಿ ಇರುವಂತಹ ಏನು ವಿವಿಧ ಬೇರೆ ಬೇರೆ ವಿಧದ ತಳಿಗಳು ಏನಿದೆ ಅದು ಕಡಿಮೆ ನೀರಿನಲ್ಲಿ ಮಾಡುವಂಥದ್ದಾಗಲಿ, ಕಡಿಮೆ ನೀರಿನಲ್ಲಿ ಬೆಳೆಯುವಂಥದ್ದಾಗಲಿ, ಅಥವಾ ಹೆಚ್ಚು ನೀರಿದ್ದಾಗ ಬೆಳೆಯುವಂಥದ್ದಾಗಲಿ, ಅಥವಾ ಆರೋಗ್ಯಕರವಾಗಲಿ, ಹೀಗೆ ಬೇರೆ ಬೇರೆ ವಿಧದ ತಳಿಗಳು ನಮ್ಮಲ್ಲಿರುವುದು. ಕೆಂಪು ಭತ್ತ ಅಂತ ಹೇಳ್ತೇವೆ, ಬಿಳಿ ಅಕ್ಕಿ ಅಂತ ಹೇಳ್ತೇವೆ, ಕಪ್ಪು ಅಕ್ಕಿ ಅಂತ ಹೇಳ್ತೇವೆ. ಆನಂತರ ಯಾವುದು ಕಪ್ಪು ಕಪ್ಪು ಅಕ್ಕಿಯ ಒಳಗೆ ಬಿಳಿ ಅಕ್ಕಿ ಇರುವಂಥದ್ದು ಹೇಳ್ತೇವೆ.
ಹ್ಮ್ ಹ್ಮ್. ಬಿಳಿ ಅಕ್ಕಿ.
ಅದೇ ಥರ ಇದು ದೊಡ್ಡ ಪೈರಿನಲ್ಲೂ ಒಂದು ವಿಧದ ಜ ಇದು ಇದು ಹುಲ್ಲಿಗಾಗಿ ಕೆಲವರು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸ್ತಾರೆ.
ಹೆಚ್ಚಿನ ಯೂಸ್ ಮಾಡ್ತಾರೆ.
ಹಾ, ಹುಲ್ಲಿಗಾಗಿ.
ಹಾಂ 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 ಹಾಂ.
ಹುಲ್ಲು ಇದರದು ಪೌಷ್ಟಿಕತೆ ಇರ್ತದೆ, ಮತ್ತೆ ಇದು ಎತ್ತರವಾಗಿ ಬೆಳೆಯುವುದ್ರಿಂದ ಅದು ಕಟಾವು ಮಾಡಲಿಕ್ಕೂ ಅವರಿಗೆ ಉಪಯೋಗಕರವಾಗ್ತದೆ.
ಹ್ಮ್, ಪೌಷ್ಟಿಕತೆ ಜಾಸ್ತಿ ಇದೆಯಾ? ಕೆ- ಹೌದು. ಈಗ ಇದರಲ್ಲಿ ನಾನು ನೀವು ಈಗ ಹುಲ್ಲಿನ ಬಗ್ಗೆ ಮಾತಾಡಿ ಮ- ವಿಷಯ ಬಂದಾಗ ಇದರಲ್ಲಿ ಆಲ್ಮೋಸ್ಟ್ ನಮಗೆ ಸಾವಿರದ ಐನೂರ ತೊಂಬತ್ತು ತಳಿಯು ಭತ್ತಕ್ಕೆ ಇದು ನಮ್ಮ ಹುಲ್ಲಿಗೆ, ದನದ ಹುಲ್ಲಿಗೆ ಯೂಸ್ ಆಗುತ್ತಾ ಮೇಡಮ್?
ಹ್ಮ್. ಆ ಆಗ್ತದೆ. ಹಾ, ಅದರಲ್ಲಿ ಏನಿಲ್ಲ ಮಾಡ.
ಆಗ್ತದೆ ಎಲ್ಲಾನು. ಹಾಂ.
ಆದ್ರೆ ತುಂಬ ಸಿ ನಮ್ಮ ನಮ್ಮಲ್ಲಿ ಈಗ ಅರವತ್ತು ಪಿಳ್ಳೈ ಅನ್ನುವಂಥದ್ದು ಇದೆ.
ಹೌದು.
ಅದು ತುಂಬ ಸಣ್ಣ ಜಾತಿದು, ಅರವತ್ತು ದಿನದಲ್ಲಿ ಈಲ್ಡ್ ಬರುವಂಥದ್ದು.
ಓಕೆ.
ಅದನ್ನು ಹುಲ್ಲಿಗೆ ಅಂತ ಹೇಳಿ ಕೆಲವರು ಮಾಡುದಿಲ್ಲ, ಅದನ್ನು ಅಕ್ಕಿಗೆ ಅಂತಲೇ ಮಾಡ್ತಾರೆ.
ಹಾಂ ಹಾಂ.
ಬಹಳಷ್ಟು ಔಷಧೀಯ ಗುಣವುಳ್ಳಂತಹ ಒಂದು ಭತ್ತ ಕೂಡ ಅದು ಕೂಡ ಅರವತ್ತು ಪಿಳ್ಳೈ.
ಓ ಹೋ ಹೋ.
ಎಲ್ಲ ಈ ಆಯುರ್ವೇದಿಕ್ ಮೆಡಿಕಲ್ ಇದರಲ್ಲೆಲ್ಲ ಅದು ಅಲ್ಲಿ ನಾವು ಹೋದಾಗ ಯಾವ್ದಾದ್ರು ಔಷಧಿ ತಗೊಳ್ಳಿಕ್ಕೆ, ನೀವು ಬೇರೆ ಬೇರೆ ವಿಧದ್ದು ಬಳಸ್ತೀರಲ್ಲ, ನಿಮ್ಮ ಹತ್ರ ಅರವತ್ತು ಪಿಳ್ಳೈ ಅರ್ವದಮ್ ಅಂತ ಹೇಳಿ ಕೇಳಿ ಕೆಲ ಅಲ್ಲಿ ಕೇರಳ ತಮಿಳುನಾಡಿಗೆಲ್ಲ ಆ ಕಡೆ ಹೋದರೆ ಅರ್ವದಮ್ ಅಂತ ಹೇಳಿ ಹೇಳ್ತಾರೆ.
ಹಾಂ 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 ಹಾಂ.
ಇರುವತ್ತ ಇಲ್ಲಿ ನಮ್ಮ ಈ ಕಡೆ ಎಲ್ಲ ಬಂದಾಗ ಅರವತ್ತು ಪಿಳ್ಳೈ ಅಂತ ಹೇಳ್ತೇವೆ.
ಹ್ಮ್ ಹ್ಮ್.
ಆ ತುಳುವಿನಲ್ಲಿ ಅಚ್ಪ ಅಂತ ಹೇಳಿ ಹೇಳಿ ಆ ಹಾಗೆ ಬೇರೆ ಬೇರೆ ಒಂದೇ ಜಾತಿಯದ್ದಾದ್ರೂ ಕೂಡ ಅಲ್ಲಿನ ಹವಾಗುಣಕ್ಕೆ ಸರಿಯಾಗಿ ಅದಕ್ಕೆ ಹೆಸರು ಕೂಡ ಇದೆ.
ಅಚ್ಪ ಅಂತ ಹೇಳ್ತಾರೆ. ಹ್ಮ್ ಹ್ಮ್.
ಕೆಲವೊಂದು ತಳಿಗಳ ಆ ಥರ ಇವೆ.
ಹ್ಮ್ ಹ್ಮ್.
ಹ್ಮ್
ಈಗ ನಿಮ್ಮ ಒಂದು ಸ್- <laughs> ನೀವು ಒಂದು ಸರ್ಕಾರಿ ಹುದ್ದೆಯಲ್ಲಿ ಇರೋದ್ರಿಂದ ಕೆಲಸದ ಒತ್ತಡ ಒಂದು ಕಡೆ ಆದರೆ ಇದು ಇದನ್ನ ಒಂದು ಪ್ರೀತಿ ಮಾಡೋದಿದೆಯಲ್ಲ, ಅದು ನಿಮಗೆ ಯಾವ ರೀತಿ ಮನಸ್ಸು ಬರುತ್ತೆ ಅಂತ, ಅಂದ್ರೆ ಯಾವ ರೀತಿ ಅದಕ್ಕೆ ಮೋಟಿವೇಟೆಡ್ ಆಗಿದೆ ಅಂತ, ಪ್ರೇರಣೆ ಯಾವ ಆಗಿದೆ ಅಂತ?
ಹ್ಮ್. ಹೌದು. ನಾ ನಾವು ನಮ್ಮ ಕುಟುಂಬ ಎಲ್ಲವೂ ಆ, ಸ್ವಾಭಾವಿಕವಾಗಿ ನಾವು ಕೆಲಸಕ್ಕಿಂತಲೂ ನಾವು ಪರಿಸರವನ್ನು ಹೆಚ್ಚು ಪ್ರೀತಿಸ್ತೇವೆ, ಒಂದು ಮಾತು. ಮತ್ತೆ ಎಷ್ಟು ನಾವು ಪರಿಸರವನ್ನು ಪ್ರೀತಿ ಪ್ರೀತಿಸ್ತಾ ಇರ್ತೇವೆಯೋ, ಎಷ್ಟು ಎಷ್ಟೇ ಕೆಲಸದ ಒತ್ತಡ ಇದ್ರೂ ಕೂಡ ನಮಗೆ ಮಾಡುವಂಥ ಕೆಲಸದಿಂದ ನೆಮ್ಮದಿ ಇರ್ತದೆ, ನಮಗೆ ನೆಮ್ಮದಿ ಇರ್ತದೆ.
ಹ್ಮ್ ಹ್ಮ್.
ಮತ್ತು ನಾವು ಇದು ಆ, ಇನ್ನು ಮುಂದಿನ ನಮಗೆ ಮುಂದಿನ ಜನ್ರೇಷನ್ನಿಗೆ ಟ್ರಾನ್ಸ್ಫರ್ ಆಗುವಂಥದ್ದು.
ಹ್ಮ್ ಹ್ಮ್.
ಹಾಗಿರುವ ಕಾರಣದಿಂದ ಆ, ಒತ್ತಡ ಅಂತ ಹೇಳಿ ಅನಿಸಿದ್ರು ಕೂಡ ಆ, ಏನು ನಮಗೆ ಆರೋಗ್ಯವನ್ನೇ ಹಾಳು ಮಾಡುವಷ್ಟು ಒತ್ತಡಕ್ಕೆ ತ ತಗೊಂಡು ಹೋಗ್ಲಿಲ್ಲ ನಾವು.
ಅದಕ್ಕೆ ಅಂದ್ರೆ ಕೆಲಸ ಬಿಟ್ಟು ಇಲ್ಲಿಗೆ ಬಂದ್ರೆ ಸ್ವಲ್ಪ ಮೆಂಟಲಿ ಫ್ರೀ ಆಗೋ ಥರ.
ಇದು ಮೆಂಟಲಿ ಫ್ರೀ ಆಗ್ತೇವೆ ನಾವು.
ಹಾಂ ಹಾಂ.
ಹಾಗೆ ನಮ್ಮ ಇಡೀ ಫ್ಯಾಮಿಲಿ, ನಾನು ಒಬ್ಬಳೇ ಅಲ್ಲ, ನನ್ನ ಇಡೀ ಫ್ಯಾಮಿಲಿ ಕೂಡ ಈ ಪರಿಸರಕ್ಕೆ ಪೂರಕವಾಗಿರುವಂತಹ ಯಾವುದೇ ರೀತಿಯ ಚಟುವಟಿಕೆಗಳು ಎಲ್ಲಿಯೂ ಇದ್ರೆ.
ಇಲ್ಲಿ ಸ್- ಹಾಂ ಹಾಂ. ರಜೆ ಇದ್ದ ಸಮಯದಲ್ಲಿ ಜಾಸ್ತಿ ಇಲ್ಲಿ ಸಮಯ ಕಳೀತೀರಾ ಹೇಗೆ?
ಹಾ, ರಜೆಯಲ್ಲಿ ಹೆಚ್ಚಿನ ಸಮಯವನ್ನು ಇಲ್ಲಿ ಕಳೆದು ನಮ್ದು.
ಏ, ಆ. ಈಗ ಸಾವಿರದ ಐನೂರ ತೊಂಬತ್ತು ತಳಿಗೆ ತಂದು ನಿಲ್ಲಿಸಿದರೆ ನಿಮ್ಮ ಒಂದು ಈ ಚಾಲೆಂಜ್ ಅಥವಾ ನಿಮ್ಮ ಒಂದು ಏನಂತಾರೆ ಆಸಕ್ತಿ, ಆ, ಮುಂದೆ ನಿಮಗೆ ಏನು ಗುರಿ ಇದೆ, ನಿಮ್ಮ ನಿಮ್ಮ ಹತ್ರ ಏನು ಸ ಈ ಥರ ಒಂದು ಸಾಧನೆ ಮಾಡಬೇಕು, ಈ ವಿಷ ಈ ಕ್ಷೇತ್ರದಲ್ಲೇ ಒಂದು ಸಾಧನೆ ಮಾಡಬೇಕಂದ್ರೆ ಏನು ಸಹ ಆಸೆ ಇದೆ ಅಂತ?
ಹ್ಮ್. ಹೌದು.
ಸಾಮಾನ್ಯವಾಗಿ ಕೆಲವರೆಲ್ಲ ಯೋಚನೆ ಮಾಡ್ಬೋದು, ಏನೋಪ್ಪ ಇವರಿಗೆ ಒಂದು ಪ್ರಶಸ್ತಿ ಬರ್ತದೆ, ಗರಿ ಬರ್ತದೆ, ಮತ್ತೆ ಅದನ್ನು ಮಾಡ್ತಾರೆ, ನಿಲ್ಲಿಸ್ತಾರೆ, ಅಷ್ಟು ಎಲ್ಲ ಬೀಜಗಳನ್ನು ಭತ್ತಗಳನ್ನು ಮಾಡಿಕೊಂಡು ಯಾರು ಕುತ್ಕೊಳ್ತಾರೆ ಅಂತ ಹೇಳಿ ಯೋಚನೆ ಮಾಡಿರ್ಬೋದು.
ಹ್ಞೂ ಹ್ಞೂ ಮೇಡಮ್, ನಾನು ಒಂದು ಹೇಳೋದು, ಆ ಹಿಂದೆ ಮಾತಾಡೋರಿಗೂ ಒಂದು ಜ- ಒಂದು ದಿನ ನಿಮ್ಮ ಜೊತೆ ಇದ್ದು ನೋಡಿದರೆ ಇದರ ನಿಜವಾದ ನೈಜ ಏನು ವಿಷಯ ಇದೆ ಅದು ಅವರಿಗೆ ಅರ್ಥ ಆಗುತ್ತೆ ಅಂತ ಅನಿಸ್ತದೆ.
ಹಾಂ ಹ್ಞೂ ಹ್ಞೂ ಹೌದು, ಗೊತ್ತಾಗ್ತ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊಳ್ತೇನೆ. ಮತ್ತು ನಾನು ಇದನ್ನು ನಿಲ್ಲಿಸುವ ಅನ್ ಪ್ರಶ್ನೆಯೇ ಇಲ್ಲ.
ಹ್ಞೂ
ನಾವು ಹೇಗೋ ಇಲ್ಲಿವರೆಗೆ ಮಾಡಿಕೊಂಡು ಬಂದಿದ್ದೇವೆ, ಎಷ್ಟು ಕಷ್ಟಪಟ್ಟಾದರೂ ಮುಂದೆ ಕೂಡ ಮಾಡಿಕೊಂಡು ಹೋಗ್ತೇವೆ.
ಹ್ಞೂ ಹ್ಞೂ
ಮತ್ತು ಯಾವ ರೈತರಿಗೆ ಈ ಇದರಲ್ಲಿರುವಂತಹ ಭತ್ತದಲ್ಲಿ ಯಾವುದಾದ್ರೂ ಒಂದು ತಳಿಗಳನ್ನು ಬೆಳೆಸುವಂಥ ಆಸಕ್ತಿ ಇದೆ ಅಂತಂದರೆ ಅವರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೇವೆ.
ಹ್ಞೂ
ಮತ್ತು ಬಿ ಪ್ರತಿಯೊಂದು ಇರುವಂಥ ಬೀಜದ ವಿಶೇಷತೆಗಳನ್ನು ಈಗಾಗಲೇ ಸಾಧಾರಣ ನೂರಿಂದ ನೂರ ಐವತ್ತು ಭತ್ತದ ವಿಶೇಷತೆಗಳನ್ನು ನಾನು ತಿಳ್ಕೊಂಡು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ.
ಒಂದಷ್ಟು ಮಾಹಿತಿನೂ ಕೊಡ್ತೀರಿ.
ಇನ್ನಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡು ಕೊಡುವಂಥ ಕೆಲಸವನ್ನು ಮಾಡಿ ಎಲ್ಲರಿಗೂ ಎಲ್ಲರೂ ಕೂಡ ಆಸಕ್ತಿ ವಹಿಸಬೇಕು.
ಹ್ಞೂ
ಯುವಕರು ಕೂಡ ಯುವಕರು ಕೂಡ ಇದರಲ್ಲಿ ಆಸಕ್ತಿ ವಹಿಸಿ, ಈ ಯುವಕರು ಬೆ ಇದೇ ರೀತಿ ನಾವು ಹೇಗೆ ಬೇರೆಯವರ ಗದ್ದೆಯನ್ನು ವಹಿಸಿಕೊಂಡು ಹಡಿಲು ಬಿದ್ದಂತಹ ಗದ್ದೆಯನ್ನು ವಹಿಸಿಕೊಂಡು ಮಾ ನಾಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ, ಅದೇ ರೀತಿ ಯುವಕರು ಮಾಡಬೇಕು ಅನ್ನುವಂಥ ಆಸೆ ಆಸೆ ನಮ್ಮದು ಕೃಷಿಯಲ್ಲಿ.
ಹ್ಞೂ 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 ಈಗ ಸಂಸ್ಥೆಗಳು ಯಾರಾದರೂ ಬಂದು ಅದೇ ನಿನ್ನೆ ಹೇಳಿದ ಹಾಗೆ ಆ, ಈ ಥರ ಒಂದು ನಿಮಗೆ ಸಪೋರ್ಟಿವ್ ಆಗಿ ಇದನ್ನು ಇನ್ನೂ ಮುಂದುವರಿಸ್ಕೊಂಡು ದೊಡ್ಡ ಮಟ್ಟದಲ್ಲಿ ಮುಂದುವರಿಸ್ಕೊಂಡು ನೀವು ತುಂಬ ಅವರಿಗೆ ಸಹಕಾರ ಕೊಡ್ತೀರಿ ಹಾಗಾದರೆ?
ಹ್ಞೂ ಹ್ಞೂ ಹಾಂ, ನಾನು ಆ್ಯಾವ್ರೇಜ್ ಟ್ರೈ ಮಾಡ್ತೇನೆ.
ಅಂದರೆ ಯಾವುದಾದ್ರೂ ಈ ಥರ ಮಾಡಿ ಮ್ಯೂಸಿಯಂ ಈ ಥರ ಮಾಡಿ ವ್ಯವಸ್ಥೆ ಮಾಡೋದಾದರೆ.
ಹಾಂ, ಇಷ್ಟರವರೆಗೆ ಬಂದವರಿಗೆ ಯಾವತ್ತೂ ಇಲ್ಲ ಅಂತ ಹೇಳಿ ಕಳಿಸ್ಲಿಲ್ಲ ನಾವು.
ಹ್ಞೂ
ಹಾಗೇ ಅವರು ನಮಗೆ ಬಂದರೆ ಯಾರು ಕೂಡ ನಾವು ಈ ಥರ ಸಹಾಯ ಮಾಡ್ತೇವೆ, ಹೀಗೆ ಮಾಡಬೇಕಂತ ಹೇಳಿದ್ದೇವೆ ಅಂತ ಹೇಳಿ ಬಂದರೆ ನಮಗೆ ಬಹಳ ಖುಷಿ.
ಹ್ಞೂ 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 ಹ್ಞೂ
ಅವರಿಗೆ ನಮ್ಮಲ್ಲಿ ಸಮಯ ಇಲ್ಲಾದರೂ ಹೇಗಾದರೂ ಸಮಯವನ್ನು ಕೊಟ್ಟು ಅವರಿಗೆ ಇದು ಮಾಡಿಕೊಳ್ತೇವೆ.
ಕೊನೆಯದಾಗಿ ಮೇಡಮ್, ಸಾಕಷ್ಟು ಸಮಯ ನಮ್ಮ ಜೊತೆ ನಿನ್ನೆನೂ ಒಂದು ಒನ್ ಅವರ್ ಹಾಗೆ ಸಂದರ್ಶನ ಕೊಟ್ಟಿರಿ, ಈಗಲೂ ಅಷ್ಟೇ. ಸೊ ಕೊನೆಯದಾಗಿ ಈ ಇದರಿಂದ ನೀವು ಒಂದು ಈ ಒಂದು ಫೀಲ್ಡಲ್ಲಿರೋದ್ರಿಂದ ಈಗಿನ ಯುವಕರಿಗೆ ಅಥವಾ ಜನಸಾಮಾನ್ಯರಿಗೆ ಅಥವಾ ಸಾರ್ವಜನಿಕರಿಗೆ ಏನು ಇದರಿಂದ ನಿಮ್ಮಿಂದ ಏನು ಸಂದೇಶ ಕೊಡ್ತೀರಿ ಅಂತ?
ಹ್ಞೂ ಕೊನೆಯದಾಗಿ ನಾನು ಹೇಳುವುದಂತ ಹೇಳಿದರೆ, ನಾವು ವಾಸಿಸ್ ಏನು ಈ ನೆಲದಲ್ಲಿ ಏನು ನಾವು ಜೀವಿಸ್ತಾ ಇದ್ದೇವೆ, ಇಲ್ಲಿನ ಗಾಳಿ ಮುಕ್ಕಾಲು ಅರ್ ಮುಕ್ಕಾಲು ಹೇಳ್ಬೋದು, ಮುಕ್ಕಾಲು ಭಾಗ ಈಗಾಗಲೇ ವಿಷಕ್ಕೆ ವಿಷಪೂರಿತವಾಗಿದೆ.
ಹ್ಞೂ
ನಾವೇನು ಆಹಾರವನ್ನು ಸೇವಿಸ್ತಾ ಇದ್ದೇವೆ ಅದು ಮುಕ್ಕಾಲು ಭಾಗ ಅಲ್ಲ, ತೊಂಬತ್ತು ಪರ್ಸೆಂಟ್ ಭಾಗ ಎಲ್ಲವೂ ವಿಷಪೂರಿತವಾಗಿದೆ.
ಹ್ಞೂ ವಿಷಪೂರಿತ ಆಗಿದೆ,
ಹಾಂ, ಆದ್ದರಿಂದ ಇನ್ನಾದರೂ ನಾವು ಎಚ್ಚೆತ್ತುಕೊಂಡು ನಮ್ಮ ನಮ್ಮ ಊಟಕ್ಕೆ ಬೇಕಾದಂಥ ಅಕ್ಕಿಯನ್ನು ನಾವೇ ಬೆಳೆಸಿಕೊಂಡು ತಿನ್ನುವ ಹಾಗೆ ಆಗಬೇಕು. ಜನಸಾಮಾನ್ಯರೆಲ್ಲ ಇದರ ಏನು ವಿನಾಶದ ಅಂಚಿನಲ್ಲಿ ಇರುವಂತಹ ತಳಿಗಳನ್ನೆಲ್ಲ ಉಳಿಸುವಲ್ಲಿ ನನ್ನ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದರೆ ಇನ್ನೂ ನನಗೆ ಸಂತೋಷ, ಆನೆ ಬಲ ಬಂದಾಗೆ ಆಗಿರ್ತದೆ.
ಆನೆ ಬಲ ಒಂದಾಗೆ ಆಗುತ್ತೆ. ಓಕೆ ಮೇಡಮ್, ತುಂಬ ಧನ್ಯವಾದಗಳು ನೀವು ಇಷ್ಟೊತ್ತು ನೀವು ಸಮಯ ಕೊಟ್ಟಿದ್ದಕ್ಕೆ.
ಹ್ಞೂ, thank
Thank you madam.
you.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ಒಂದು ಸ್ಪೆಷಲ್ ಸ್ಟೋರಿ. ಇಂಥ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ತೋರಿಸೋದೇ ನಮ್ಮ ಒಂದು ಪ್ರಯತ್ನ. ಇಂಥ ಒಳ್ಳೊಳ್ಳೆ ಕಂಟೆಂಟ್ಗಾಗಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಸ್ಟೋರಿ ಒನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲೂ ನಮ್ಮ ಚಾನಲ್ ಇದೆ, ಅದರಲ್ಲೂ ಫಾಲೋ ಮಾಡಿ. ಒಳ್ಳೊಳ್ಳೆ ಕಂಟೆಂಟ್ಗಳಿಗೆ ಫಾಲೋ ಮಾಡ್ತಾಯಿರಿ ಸ್ಟೋರಿ ಒನ್. ಧನ್ಯವಾದ.